Hi friends, welcome back to my channel. ವರ್ಷಕ್ಕೆ ಹುಷಾರಿಲ್ಲ, ಅವನಷ್ಟು ಹುಷಾರಾಗಲಿಲ್ಲ. ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ವೀಸಿಂಗ್. ಅವನಿಗೆ ಸ್ವಲ್ಪ ಕಮ್ಮಿ ಇತ್ತು, ಮೊದಲೆಲ್ಲ ಜಾಸ್ತಿ ಇತ್ತು. ಈಗ ಮೆಡಿಸಿನಲ್ಲಿ ಇದ್ದಾನೆ, ಹಾಗಾಗಿ ಸ್ವಲ್ಪ ಬೆಟರ್ ಇದ್ದ. ಈಗ ವಾಪಸ್ ವೆದರೆಲ್ಲ ಸರಿ ಇಲ್ಲಲ್ಲ, ಹಾಗಾಗಿ ವಾಪಸ್ ಸ್ಟಾರ್ಟ್ ಆಗಿದೆ. ಅವನಿಗೆ ನಾವು ಮನೆಯಲ್ಲೇ ನೆಬ್ಬಿಡ್ತೇವೆ, ಅಂದರೆ ಅದು ಶಿರಪಲ್ಲೆಲ್ಲ ನಿಲ್ಲುವುದಿಲ್ಲ ವೀಸಿಂಗ್. ಸ್ವಲ್ಪ ನೆಬ್ಬೆಲ್ಲ ಒಂದು 6 ಗಂಟೆಗೊಮ್ಮೆ ಹೀಗೆ ಕೊಟ್ಟರೆ ನೆಬ್ಬಲ್ಲಿ ಕಂಟ್ರೋಲ್ ಬರ್ತದೆ ಅವನಿಗೆ. ಹಾಗಾಗಿ ನಾನು ನೆಬ್ಬ ಹಾಕ್ತೇನೆ ಅವನಿಗೆ. ದಿನಕ್ಕೆ ಒಂದು 2-3 ಸರ್ತಿ ನೆಬ್ಬ ಹಾಕಿದರೆ ಕಂಟ್ರೋಲಲ್ಲಿ ಇರ್ತದೆ, ಮತ್ತು ಹುಷಾರಾಗ್ತಾನೆ. ಅವನಿಗೆ ವೀಸಿಂಗ್ ಜಾಸ್ತಿ ಆದರೆ ಶಿರಪಲ್ಲಿ ಎಲ್ಲ ಕಮ್ಮಿ ಆಗೋದಿಲ್ಲ. ಶಿರಪಿಗಿಂತ ನೆಬ್ಬೆ ಬೆಸ್ಟ್. ಅದು ಡೈರೆಕ್ಟ್ ನಮ್ಮ ಶ್ವಾಸಕೋಶವನ್ನು ಕ್ಲೀನ್ ಮಾಡ್ತದಲ್ಲ, ಹಾಗಾಗಿ ಉಸಿರಾಡಲಿಕ್ಕೆ ಈಸಿ ಆಗ್ತದೆ. ಇವತ್ತು ಒಂದು ಅಕ್ಕಂದು ಬರ್ತ್ಡೇ. ಯಾರಿಗೂ ಅಷ್ಟು ಇಂಟ್ರೆಸ್ಟ್ ಇಲ್ಲ ಬರ್ತ್ಡೇ ಮಾಡಲಿಕ್ಕೆ, ಯಾಕಂದರೆ ನನಗೆ ಕೂಡ ಅಷ್ಟು ಹುಷಾರಿಲ್ಲ, ಶೀತ ಕೆಮ್ಮೆಲ್ಲ ಸ್ಟಾರ್ಟ್ ಆಗಿದೆ. ಇವತ್ತು ಹೊಸತು ನೆಲ ಗುಲಾಬಿ ಆಗಿದೆ. ಇದು ಬೀಸ್ ರೋಡ್ ಇದ್ದು ಆಂಟಿ ಮನೆಯಿಂದ ತಂದಿರೋದು, ಪಿಂಕ್ ಕಲರ್ ಇದ್ದು. ಇಂಥದ್ದು ಇನ್ನೊಂದುಂಟು ನನ್ನ ಹತ್ರ, ಅದು ತುಂಬ ಎಸಳುಂಟು, ಇದರಲ್ಲಿ ಸ್ವಲ್ಪ ಎಸಳು. ಇನ್ನು ನೋಡಿ, ಇದು ಬ್ರಹ್ಮಕಮಲದ ಹೂವು ಮೊಗ್ಗು ಇವತ್ತು ಅರಳ್ತದೆ ನೋಡಿ ಅಂತೆ. ಅದರ ಎಸಳೆಲ್ಲ ಸ್ವಲ್ಪ ಲೂಸ್ ಆಗ್ತಾ ಬಂದಿದೆ. ಇದು ಕೂಡ ಹಳದಿ ಕಲರ್ ಇದ್ದು ಗುಲಾಬಿ, ನೆಲ ಗುಲಾಬಿ. ಇದು ಕೂಡ ಆಂಟಿ ಮನೆಯಿಂದ ತಂದದ್ದು. ಇದರಲ್ಲಿ ಕೂಡ ಆಗ್ತಾ ಉಂಟು ಹೂ, ಈಗ ಒಂದೊಂದೇ ಮೊಗ್ಗು ಬರ್ತಾ ಉಂಟು ಅದರಲ್ಲಿ ಕೂಡ. ಇವತ್ತು ನನ್ನ ಮಗಳ ಹುಟ್ಟುಹಬ್ಬ. ಮನೇಲಿ ಏನು ಸ್ಪೆಷಲ್ ಮಾಡಲಿಲ್ಲ, ವರ್ಷಕ್ಕೆ ಹುಷಾರಿರಲಿಲ್ಲಲ್ಲ, ಹಾಗಾಗಿ. ಈಗ ಸಂಜೆ 7 ಗಂಟೆ ನಂತರ ಕೇಕ್ ತರಲಿಕ್ಕೆ ಬಂದಿದ್ದೇವೆ, ರಿಬ್ಬನ್ಸ್ ಆ್ಯಂಡ್ ಬಲೂನ್ಸ್ ಕೈಕಂಬಕ್ಕೆ. ಇಲ್ಲಿ ಕೇಕ್ ಕೂಡ ಇರಲಿಲ್ಲ, ಎಲ್ಲ ಆರ್ಡ್ರ್ ಮಾಡಿ ಹೋಗಿದ್ದಾರೆ ಅಂತ ಹೇಳಿದರು. ಒಂದು ಕೇಕ್ ಇತ್ತು ಎಕ್ಸ್ಟ್ರಾ, ಎರಡಿತ್ತು, ಒಂದು ಡಾರ್ಕ್ ಚಾಕ್ಲೇಟ್ ಇತ್ತು, ಇನ್ನೊಂದು ನಾವು ತೊಗೊಂಡು ಬಂದ್ವಿ ಅದು. ಹಾಗೆ ಆಮೇಲೆ ಒಂದು ಶಾಪಿಗೆ ಬಂದು ಒಂದು ಶರ್ಟ್ ಕೂಡ ತಗೊಂಡೆ. ಇದು ವರ್ಷ ಅವಳಿಗೆ ಗಿಫ್ಟ್ ಕೊಡಬೇಕು ಅಂತ ಹೇಳ್ತಾ ಇದ್ದ, ಅದಕ್ಕೆ ಗಿಫ್ಟ್ ಕೊಡಲಿಕ್ಕೆ ಅಂತ ಹೇಳಿ ಒಂದು ಶರ್ಟ್ ತಗೊಂಡು ಬಂದೆ.
ವರ್ಷು ಅಕ್ಕನಿಗೆ ಗಿಫ್ಟ್ ಕೊಡಲಿಕ್ಕೆ ಕಾದು ಕೂತಿದ್ದಾನೆ ಈಗ. ಆಗದಿಂದ ಹೇಳ್ತಿದ್ದ ಹಗಲಲ್ಲಿ ಅಕ್ಕನಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಹೇಳಿ. ನಾನೀಗ ಶಾಪಿಗೆ ಹೋಗಿ ಒಂದು ಐಟಮ್ ತಗೊಂಡು ಬಂದಿದ್ದೇನೆ, ಈಗ ಅವನೇ ಕೊಡ್ತಾನಂತೆ ಅಕ್ಕನಿಗೆ. ಅಕ್ಕನನ್ನು ಕರಿ.
ಅಕ್ಕ ಇಲ್ಲಿ ಬಾ ಅಂತೆ.
ನೋಡು, ಅವನೊಂದು ಗಿಫ್ಟ್ ಕೊಡ್ತಾನಂತೆ. ಹಗಲಲ್ಲಿ ಸ್ಟಾರ್ಟ್ ಮಾಡಿದ್ದಾನೆ.
Happy birthday.
ಎಂತ ಇದು?
ನೋಡು.
ಎಂತದ ಟಾಪ?
ಅವನಿಗೆ ಗೊತ್ತಿಲ್ಲ, ಅವನನ್ನು ಕರ್ಕೊಂಡು ಹೋಗ್ಲಿಲ್ಲ, ನಾನಲ್ಲ ಈಗ ಹೋದದ್ದು.
ಚಂದ ಉಂಟಾಯ್ತಾ?
ಆಗ್ಬೋದಾ ನಿಂಗೆ?
ಆಗ್ತದೆ.
ಖುಷಿ ಆಯ್ತಾ?
ಆಯ್ತಾಯ್ತು.
ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು, thank you.
ಹಾಕಿ ಬಾ, ಹೋಗು, ಒಮ್ಮೆ ಹಾಕಿ ಬಾ.
ಹಾ.
ನೀನು ತಕೋ, ಇದು ಅವನಿಗೆ ಕೊಡು, ನಿನ್ನ ಬರ್ತ್ಡೇ ಲೆಕ್ಕದಲ್ಲಿ ಅವನಿಗೆ ಸಹ ಒಂದು ತಂದದ್ದು, ಮನೆಯಲ್ಲಿ ಹಾಕುವ ಡ್ರೆಸ್. ನೋಡು ವರ್ಷು, ಇಷ್ಟ ಇಷ್ಟ ಆಯ್ತಾ ವರ್ಷು? ನೋಡು, ಸೈಜ್ ದೊಡ್ಡದಾಗ್ತದ ಅಂತ, ಸ್ವಲ್ಪ ದೊಡ್ಡದಾಗ್ತದ ಅಂತಲ್ಲ. ನೀನು ಕೂಡ ಹಾಕು, ಹಾಕು ಅಕ್ಕನೊಟ್ಟಿಗೆ.
ಹೇಗೆ ಉಂಟಾ?
ನಾವು ಶಾಪಿಗೆ ಹೋಗುವ ಲೇಟ್ ಆಗಿತ್ತಲ್ಲ, ಹಾಗಾಗಿ ನನಗೆ ಬೇರೆ ಕೇಕ್ ಸಿಗಲಿಲ್ಲ.
ಚಂದ ಉಂಟು.
ಇದು ಬ್ಲ್ಯಾಕ್ ಚಾಕ್ಲೇಟ್ ಕೇಕ್ ಸಿಕ್ಕಿತ್ತು. ಅವಳಿಗೆ ಇಷ್ಟ ಚಾಕ್ಲೇಟ್ ಫ್ಲೇವರ್ ಇದು, ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಚಾಕ್ಲೇಟ್ ಫ್ಲೇವರ್ ಇದು.
ಈಗ ವರ್ಷ ಕಟ್ ಮಾಡ್ತಾನಂತ.
ಇಲ್ಲ.
ಮಾಡ್ತೀಯಾ?
ನಿಮ್ಮ.
Happy birthday to you, happy birthday to you, happy birthday dear Ankita, happy birthday to you.
ಸಿಂಪಲಾಗಿ ಕೇಕ್ ಒಂದು ಕಟ್ ಮಾಡಿದ್ವಿ. ಇದು ವೀಡಿಯೋ ಇರಲಿಲ್ಲ, ನಂದು ಫ್ಯಾಮಿಲಿ ಪಿಕ್ ಹಾಕ್ತಾ ಇದ್ದೇನೆ ಇಲ್ಲಿ. ಬಟ್ ಮತ್ತೇನು ಮಾಡಲಿಲ್ಲ ಸ್ಪೆಷಲ್. ಈಗ ಸೋಯಾಬೀನ್ ಮತ್ತು ಬಟಾಟೆ ಹಾಕಿ ಗ್ರೇವಿ ಮಾಡ್ತಾ ಇದ್ದೇನೆ. ಬೆಳಗ್ಗೆ ಟಿಫಿನಿಗೂ ಆಗ್ತದೆ, ಈಗ ನೈಟಿಗೂ ಆಯಿತು ಅಂತ ಹೇಳಿ ಇದು ಅರ್ಜೆಂಟಲ್ಲಿ ಮಾಡ್ತಾ ಇದ್ದೇನೆ. ಬಟಾಟೆ ಬೇಯಿಸಿಟ್ಕೊಂಡಿದ್ದೇನೆ, ಸೋಯಾಬೀನನ್ನು ಬಿಸಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಈಗ ಎಣ್ಣೆ ಇಟ್ಟು ಈರುಳ್ಳಿ ಫ್ರೈ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಈಗ ಒಂದೆರಡು ಟೊಮೆಟೊ ಸಣ್ಣಗೆ ಕಟ್ ಮಾಡಿರೋದು ಹಾಕ್ತೇನೆ ಇದಕ್ಕೆ. ಇದು ಟೊಮೆಟೊಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಟೊಮೆಟೊ ಸಹ ಚೆನ್ನಾಗಿ ಬೆಂದ್ರೇ ಅದು ಮಸಾಲ ಒಳ್ಳೆ ಟೇಸ್ಟ್ ಕೊಡೋದು. ಟೊಮೆಟೊ ಚೆನ್ನಾಗಿ ಬೆಂದ ನಂತರ ಇದು ಮಸಾಲ ಉಂಟಲ್ಲ, ಅದು ಸೋಯಾಬೀನ್ ಪ್ಯಾಕೆಟಲ್ಲೇ ಬಂದಿತ್ತು, ಸೋಯಾ ಚಂಕ್ಸ್ ಪ್ಯಾಕೆಟಲ್ಲೇ ಬಂದಿತ್ತು, ಅದು 2 ಪ್ಯಾಕೆಟ್ ಹಾಕ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಸ್ವಲ್ಪ ನಾನು ಖಾರಕ್ಕೆ ಮೆಣಸಿನ ಪುಡಿ ಮತ್ತು ಹಳದಿ ಪುಡಿ ಇಷ್ಟೇ ಹಾಕೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋದು. ನೋಡಿ, ಬಟಾಟೆ ಬೇಯಿಸಿಟ್ಕೊಂಡಿದ್ದೇನೆ. ಈ ಬೇಯಿಸಿರುವಂಥ ಬಟಾಟೆ ನೀರು ಕೂಡ ಉಂಟು, ಅದು ಗ್ರೇವಿಗೆ ಸ್ವಲ್ಪ ಬೇಕಲ್ಲ ನಮಗೆ. ಕೊತ್ತಂಬರಿ ಸೊಪ್ಪು ಕೂಡ ಈಗಲೇ ಹಾಕ್ತೇನೆ ನಾನು. ಈಗ ಬಿಸಿ ನೀರಲ್ಲಿ ಹಾಕಿಟ್ಟಿರುವಂಥ ಸೋಯಾ ಚಂಕ್ಸನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಮಿಕ್ಸ್ ಮಾಡಿ ಆದ ನಂತರ ಬೇಯಿಸಿರುವಂಥ ಮೊಟ್ಟೆ, ಸಾರಿ, ಬೇಯಿಸಿರುವಂಥ ಆಲೂಗಡ್ಡೆ ಮತ್ತು ಅದರ ನೀರನ್ನು ಇದಕ್ಕೆ ಹಾಕೋದು. ಆಮೇಲೆ ಆ ನೀರಲ್ಲಿ ಸ್ವಲ್ಪ ಎಲ್ಲ ಮಿಕ್ಸ್ ಆಗಬೇಕಿದು. ಬಟಾಟೆ ಮೊದಲೇ ಬೆಂದಿರ್ತದಲ್ಲ, ಇದು ಸೋಯಾ ಚಂಕ್ಸ್ ಜೊತೆ ಒಂದು 2 ನಿಮಿಷ ಬೆಂದರೆ ಸಾಕು. ನೋಡಿ, ಎಲ್ಲ ಮಿಕ್ಸ್ ಆಯಿತು. ಇದು ಪಲ್ಯ ರೆಡಿ ಆಯಿತು. ಈಗ ನೋಡಿ, ಇದು ಬ್ರಹ್ಮಕಮಲ ಹೂವು ಅರಳ್ತಾ ಬಂದಿದೆ. ರಾತ್ರಿ 9:30ಕ್ಕೆ ಫುಲ್ ಕಂಪ್ಲೀಟ್ ಅರಳಿತ್ತು.
ನೋಡಿ, ನಮ್ಮ ಬ್ರಹ್ಮಕಮಲದ ಹೂ ಅರಳ್ತಾ ಉಂಟು. ನೋಡಿ, ಈಗ ಅರಳಲಿಕ್ಕೆ ಶುರುವಾಯಿತು. ಒಂದು 5 ನಿಮಿಷದಿಂದ ಹಿಂದೆ ಅರಳಲಿಕ್ಕೆ ಶುರುವಾಗಿದೆ ನೋಡಿ. ಹೀಗೆ ಉಂಟಲ್ಲ, ಈಗ ಫುಲ್ ಓಪನ್ ಆಗಿ ಫುಲ್ ತಾವರೆ ತರ ಆಗ್ತದೆ ಸ್ವಲ್ಪ ಹೊತ್ತಲ್ಲಿ. ಇಲ್ಲಿ ವರ್ಷದ ಕೆಲಸ ನೋಡಿ ಅಂತೆ. ಎಂತ ಮಾಡುದು ನೀನು? ಎಂತ ಕೂತ್ಕೊಳ್ಳುದು? ಸ್ವಲ್ಪ ಹುಷಾರಾದ್ರೆ ಸಾಕು, ಒಂದು ಕೆಲಸ ಸ್ಟಾರ್ಟ್ ಆಗ್ತದೆ. ಹೋಗುವೊಳಗೆ ಕರಡಿಯ
ಹೌದು.
ದಸರಾ ಇನ್ನು ಶುರು ಆಗ್ಬೇಕು. ನಿಂದು ಕರಡಿಯ?
ಹಾ.
ನಿನ್ನಕ್ಕಿಂತ ದೊಡ್ಡದುಂಟು ಹೆಲ್ಮೆಟ್.
ಹೌದು, ಇದಪ್ಪ ನಾನು ಅದಕ್ಕೆ ದೊಡ್ಡ.
ಸರಿ, ತೆಗಿ.
ಅಬ್ಬಾ, ಉದ್ದ.
ನೋಡಿ, ಆಗ ಉಂಟಲ್ಲ ಮುದ್ದೆ ಥರ ಇತ್ತಲ್ಲ, ಈಗ ನೋಡಿ ಫುಲ್ ಅರಳಿಕೊಂಡು ಬಂದಿದೆ ನೋಡಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಫುಲ್ ಅರಳ್ತದೆ.
ಈಗ ನೋಡಿ ಕಂಪ್ಲೀಟಾಗಿ ಅರಳಿದೆ ನೋಡಿ. ಇದನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗುವುದಿಲ್ಲ. ನನಗೆ ಅಂತೂ ತುಂಬಾ ಖುಷಿ. ನಾನಿದು ಹೂವು ಮೊಗ್ಗು ಅರಳುವ ಟೈಮಲ್ಲಿ ಉಂಟಲ್ಲ, ಮನೆ ಒಳಗಿರುವುದಿಲ್ಲ, ನಾನಿದ್ರ ಬುಡದಲ್ಲೇ ಇರುವುದು, ಯಾವಾಗ ಫುಲ್ ಅರಳ್ತದೆ ಅಂತ ಹೇಳಿ. ಇವತ್ತು ಕೂಡ 10 ಗಂಟೆ ರಾತ್ರಿ ತನಕ ಇಲ್ಲೇ ಇದ್ದೆ, ನೋಡ್ತಾನೇ ಇದ್ದೆ. ಅಂದರೆ ಅದು ನಾಳೆ ಬೆಳಗ್ಗೆಗೆ ಸಿಗುವುದಿಲ್ಲ ನೋಡಲಿಕ್ಕೆ, ಬೆಳಗ್ಗೆ ಅಷ್ಟೊತ್ತಿಗೆ ಅದು ಬಾಡಿ ಮುದ್ದೆ ಆಗ್ತದೆ. ಅದಕ್ಕೆ ನೋಡಿದಷ್ಟು ಸಾಕಾಗುವುದಿಲ್ಲ ಅಲ್ಲ, ಅದಕ್ಕೆ ಅದರ ಹತ್ರನೇ ನೋಡ್ತಾ ನಿಲ್ಲುವುದು. ನೋಡಿ ಎಷ್ಟು ಖುಷಿ ಆಗ್ತದೆ ನೋಡುವಾಗ. ಒಂಥರ ಪರಿಮಳ ಕೂಡ, ಮೈಲ್ಡಾಗಿ ಒಂದು ಪರಿಮಳ ಕೂಡ ಉಂಟು. ಇದು ಮರುದಿನ ಫ್ರೆಂಡ್ಸ್, ಇದು ನನ್ನ ಹಸ್ಬೆಂಡ್ ಒಂದು ಶಾಪಿಗೆ ಹೋಗಿದ್ರು ಸುರತ್ಕಲ್ಲಲ್ಲಿ. ಅವರು ಬೇರೆ ಕೆಲಸಕ್ಕೆ ಹೋದದ್ದು ಅವ್ರ ಫ್ರೆಂಡ್ ಜೊತೆ. ಆಗ ಈ ಶಾಪಿಗೆ ಹೋಗಿದ್ರಂತೆ. ಇದು ಎಲ್ಲ ಈ ಮಡ್ ಪಾಟ್ ಎಲ್ಲ ಮಾಡುವಂಥ ಶಾಪ್ ಇವರೇ ನೋಡಿ ಇಲ್ಲಿ ಮಾಡ್ತಾರೆ. ಎಲ್ಲ ಸೈಜಿದ್ದು ನಿಮಗೆ ಪಾಟ್ ಸಿಗ್ತದಂತೆ. ನಾವೀಗ ಮಣ್ಣಿದ್ದು ಬಿಸಲೆಲ್ಲ ತರ್ತೇವಲ್ಲ ಅಂಥದ್ದು, ಮತ್ತು ನೀರು ಅನ್ನ ಎಲ್ಲ ಮಾಡುವಂಥ ಇಂಥದ್ದು ಪಾತ್ರೆ, ಮತ್ತು ಎಲ್ಲ ರೀತಿಯದ್ದು ಸಣ್ಣ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕ ಕೂಡ ಉಂಟಂತೆ ಅವರ ಹತ್ರ. ಮತ್ತು ಭರಣಿ ಉಂಟಲ್ಲ, ನಾವು ಉಪ್ಪೆಲ್ಲ ಹಾಕಿಡ್ತೇನೆ ಅಂಥದ್ದು ಭರಣಿ ಎಲ್ಲ ಉಂಟು ಈ ಶಾಪಲ್ಲಿ. ನೋಡಿ ಹಾಕಿದ್ದೇನೆ ಕೆಲವು ವೀಡಿಯೋ ನನ್ನ ಹಸ್ಬೆಂಡ್ ಮಾಡಿ ತಗೊಂಡು ಬಂದಿದ್ದಾರೆ, ನನಗೆ ಕಳಿಸಿದರು ವೀಡಿಯೋ, ನಾನು ನಿಮಗೆ ಇಲ್ಲಿ ಹಾಕಿದ್ದೇನೆ. ಯಾರಿಗಾದರೂ ಬೇಕಿದ್ದರೆ ನೀವು ಸುರತ್ಕಲ್ ಆಚೆ, ನಮ್ಮದು ಇಲ್ಲಿ ಲೋಕಲ್ ಪೀಪಲ್ ಆದರೆ ಸುರತ್ಕಲಲ್ಲಿ ಇವ್ರದ್ದು ಶಾಪ್ ಉಂಟು ನೋಡಿ. ಈ ರೀತಿ ಬುಟ್ಟಿ ಎಲ್ಲ ಸಿಗ್ತದೆ ನೋಡಿ. ಭರಣಿ ನೋಡಿ ಅಂದರೆ ಕಲರ್ ಕಲರ್ ಭರಣಿ, ಮತ್ತು ಬುದ್ಧಂದು ಮೂರ್ತಿ, ಈ ರೀತಿ ತುಂಬಾ ಉಂಟು ಐಟಮ್ ಇವರ ಮನೆ ಇದು ಶಾಪಲ್ಲಿ. ನನಗೆ ಅಂತೂ ತುಂಬಾ ಇಷ್ಟ ಇಂಥದ್ದೆಲ್ಲ. ನನಗೆ ಇಂಥದ್ದೆಲ್ಲ ನೋಡಿದರೆ ನನಗೆ ತಗೊಳ್ಳೇಬೇಕು, ಏನಾದರೂ ಒಂದು ಸಣ್ಣ ವಸ್ತು ಆದರೂ ತಗೊಳ್ಬೇಕು, ಆವಾಗಲೇ ಸಮಾಧಾನ ಆಗೋದು. ನೋಡಿ ಬುದ್ಧಂದು ಮೂರ್ತಿ, ಮತ್ತು ಮಣ್ಣಿದ್ದು ಪಾತ್ರೆಗೆ ಮುಚ್ಚಳ ಕೂಡ ಉಂಟು ನೋಡಿ. ಅಲ್ಲಿ ಬಿಸಲೆ ಇತ್ತಲ್ಲ ಅಲ್ಲಿ, ಅದಕ್ಕೆ ಮುಚ್ಚಳ ಕೂಡ ಉಂಟು ಅವರ ಹತ್ರ. ನೀರು ತುಂಬಿಸಿಡುವಂಥ ಪಾತ್ರೆ, ಮತ್ತು ಈ ರೀತಿ ಸಣ್ಣ ಸಣ್ಣ ಪಾಟ್ ಎಲ್ಲ ಉಂಟು. ಅವರೇ ತಯಾರು ಮಾಡಿ ಅವರೇ ಸೇಲ್ ಮಾಡೋದಂತೆ ನೋಡಿ ಅಂತೆ. ಇಲ್ಲಿ ಇದು ಮಡಿಕೆ, ದೊಡ್ಡ ದೊಡ್ಡ ಮಡಿಕೆ, ಸಣ್ಣ ಮಡಿಕೆ ಎಲ್ಲ ಸೈಜಿದ್ದು ಇವರ ಹತ್ರ ಉಂಟು. ಇದು ಶಾಪ್ ಹೆಸರೇನೋ ಹೇಳಿದರು, ನಾನು ಲಾಸ್ಟಿಗೆ ಹಾಕ್ತೇನೆ ನಿಮಗೆ ಶಾಪಿದ್ದು ಅಡ್ರೆಸ್. ಯಾರಿಗಾದರೂ ಬೇಕಿದ್ರೆ ಹೋಗ್ಬೋದು ನೋಡಿ. ಇದು ನಾವಿಲ್ಲಿ ತಡಪೆ ಅಂತ ಹೇಳ್ತೇವೆ ನೋಡಿ. ಇಲ್ಲಿ ಮೇಲೆ ಕಾಣ್ತದಲ್ಲ ಅಕ್ಕಿಯನ್ನು ಹೀಗೆ ಮೊರ, ಇಲ್ಲಿ ಕನ್ನಡದಲ್ಲಿ ಮೊರ ಹೇಳ್ತಾರೇನ, ಮೊರ ಅಂದರೆ ಅಲ್ಲ, ಮೊರ ಬೇರೆ ಅಲ್ವಾ. ಇದು ನಾವು ತಡಪೆ ಅಂತ ಹೇಳಿದೆ, ಅಕ್ಕಿಯನ್ನು ನಾವು ಹೀಗೆ ಮಾಡ್ತೇವಲ್ಲ, ಕಸ ತೆಗಿತೇವೆ ಅದು ನೋಡಿ. ಇದು ಕುಳ್ಳಾಲ್ ಟ್ರೇಡರ್ಸ್ ಅಂತ ಹೇಳಿ ಸುರತ್ಕಲಲ್ಲಿ.